ನಾನಿವತ್ತು ಅವರೆಬೇಳೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ.
ಆಯ್
ನೋಡಿ ಏನೇನು ಬೇಕು ಅಂತ ತೋರಿಸ್ತೀನಿ.
ಈ
ಮುಲ್ಲಂಗಿ ಈ ಥರ ಕೊಯ್ಕೋಬೇಕು.
ಮುಲ್ಲಂಗಿ ತರ್ಕೊಂಡು
ನೋಡಿ ಪಕ್ಕದಲ್ಲೇ ನಮ್ಮ ಗೊಂಬೆ ಹೇಳ್ತಾ ಇದ್ದಾಳೆ ఏ ಥರ ಕೊಯ್ಬೇಕು ಅಂತ. ಸಾಂಬಾರು ಮಾಡೋಕ್ಕೆ ತುಂಬ ಪಾಪ ಇಷ್ಟಪಡ್ತಾ ಇದ್ದಾಳೆ ಮಗು. ಗೊತ್ತಿಲ್ಲ ಮಗುಗಿನ್ನು ಏನು ಅಂತ. ನೋಡಿ ಮುಲ್ಲಂಗಿ ಈ ಥರ ಚೆನ್ನಾಗಿ ತೊಳೆದು ಮತ್ತು ಬೀನ್ಸು ಕೊಯ್ಕೋಬೇಕು.
ಆಯಿ ಓಡಿದಿ ನೋಡು.
ಕೊಯ್ಕೊಂಡು ಈ ಥರ ಉದ್ದುದ್ದು ಕೊಯ್ಕೋಬೇಕು. ಚೆನ್ನಾಗಿರುತ್ತೆ ತುಂಬ. ನೀವು ಮಾಡಿ ಬೇಳೆ ಸಾಂಬಾರು ಮುದ್ದೆಗೆ, ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಆಯಿ
ನೋಡಿ ನೋಡಿ ನಾವು ಹೇಗೆ ಮಾಡ್ತೀರಂತ ಸಾಂಬಾರು.
ನೋಡ್ತಾನೆ ನೋಡ್ತಾನೆ
ಬದನೆಕಾಯಿ ಒಂದೆರಡು, ಮುಲ್ಲಂಗಿ, ಬೀನ್ಸ್, ಬದನೆಕಾಯಿ ತೊಳೆದು ಚೆನ್ನಾಗಿ ಕೊಯ್ಕೊಂಡು, ನೀವು ಯಾವ್ಯಾವ ಥರ ಕೊಯ್ತೀರೋ ಗೊತ್ತಿಲ್ಲ, ನಾನು ಈ ಥರ ಕೊಯ್ಕೋತೀನಿ ನೋಡಿ. ಮತ್ತು ಈ ಥರ ಕೊಯ್ಕೊಂಡು ಈರುಳ್ಳಿ ಒಂದು ನೋಡಿ, ಕೈ ಕೊಯ್ಕೋಬೇಕಾಗಿತ್ತು, ಕೊಯ್ಕೊಂಡಿಲ್ಲ ಯಾವತ್ತು.
ನಾನು ಹಿಡಿತೀನಿ. ಹೌದು ಫ್ರೆಂಡ್ಸ್, ಟಮಾಟನ ಕೊಯ್ಯುವಾಗ ನೀಟ ನೀಟಾಗಿ ಕೊಯ್ಯೋಣ ಅಂತಾಳೆ ಫ್ರೆಂಡ್ಸ್.
ನೋಡಿ ನೋಡಿ
ನೋಡಿ ಫ್ರೆಂಡ್ಸ್, ಹೆಂಗ್ ಕೊಯ್ತಾಳೆ ಟೊಮಟೊನ.
ಒಂದೆರಡು ಈರುಳ್ಳಿ, ಒಂದು ಟೊಮೊಟೊ, ಈರುಳ್ಳಿ ಎರಡು ಸಣ್ಣ ಸಣ್ಣ ಕೊಯ್ಕೋಬೇಕು. ಮತ್ತು ಟೊಮೊಟೊ ಒಂದು ದೊಡ್ಡದು ಟೊಮೊಟೊನು ಸಣ್ಣ ಸಣ್ಣ ಕೊಯ್ಕೋಬೇಕು ನೀಟಾಗಿ ನೀಟಾಗಿ ಡಿಸೈನಾಗಿ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಕೊಯ್ಕೊಳ್ಳಿ, ಚೆನ್ನಾಗಿರುತ್ತೆ ಸಾಂಬಾರು.
ದಪ್ಪ
ನೋಡಿ ಮತ್ತು ಬೇಳೆ ನೋಡಿ, ಅವರೆಬೇಳೆ ಕಲ್ಲು ಅದೇನಾದರೂ ಇದ್ದರೆ ಚೆನ್ನಾಗಿ ಆದ್ಬಿಟ್ಟು ನೀಟಾಗಿ ತೊಳ್ಕೊಂಡು, ತರಕಾರಿ ಕೊಯ್ದು ಹಾಕಿದ್ರಲ್ವ ನೀರಲ್ಲಿ, ಅದರಲ್ಲಿ ಬೇಳೆ ಹಾಕ್ಬಿಟ್ಟು ಅದರಲ್ಲಿ ಹಾಕ್ಕೊಂಡೆ. ನೀಟಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ಮತ್ತು ಕುಕ್ಕರ್ಗೆ ಹಾಕ್ಕೋಬೇಕೆಲ್ಲ. ಬೇಳೆ, ಬೀನ್ಸು, ಮೂಲಂಗಿ, ಬದನೆಕಾಯಿ ಮತ್ತು ಟೊಮೊಟೊ ಹಾಕ್ಕೋಬೇಕು ಕೊಯ್ದಿರೋದು. ಟೊಮೊಟೊ ಹಾಕ್ಕೊಂಡು ಮತ್ತು ಬೆಳ್ಳುಳ್ಳಿ ಹಾಕ್ಕೋಬೇಕು ಒಂದು ಸ್ವಲ್ಪ, ಈರುಳ್ಳಿ ಒಂದೆರಡು, ಮತ್ತು ಈರುಳ್ಳಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತು ನೀರು ಸ್ವಲ್ಪ ಹಾಕಬೇಕು. ನೀರು ಹಾಕ್ಬಿಟ್ಟು ಅರಿಶಿನ ಒಂಚೂರು ಹಾಕಬೇಕು.
ಆಯಿ ಮಾಡಬೇಕು.
ಅರಿಶಿನ ಒಂಚೂರು ಹಾಕಬೇಕು. ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ಕೂಗಿಸ್ಕೋಬೇಕು. ಎರಡು ವಿಸಿಲ್ ಕೂಗಿದಾದಮೇಲೆ ಮುದ್ದೆಗೆ ಇಟ್ಟಿದ್ದೆ, ಮುದ್ದೆ ಮಾಡೋಣ ಅಂತ ನೋಡಿ ಅಷ್ಟರೊಳಗೆ ಸಾಂಬಾರು ಆಗೋಯ್ತು. ಎರಡು ವಿಸಿಲ್ ಆದಮೇಲೆ ನೋಡಿ ಈ ಥರ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಸಾಂಬಾರು ಪೌಡರ್ ಎರಡು ಸ್ಪೂನ್ ಹಾಕಬೇಕು. ನೋಡಿ ಆ ಥರ ಬೇಯಿಸ್ಕೋಬೇಕು ನೀಟಾಗಿ. ಬೇಳೆ ಬೆಂದಿರಬೇಕು ನೋಡಿ ನೋಡಿ. ಎರಡು ಸ್ಪೂನ್ ಸಾಂಬಾರು ಪೌಡ್ರು ಮತ್ತು ಖಾರದ ಪುಡಿ ಒಂದೂವರೆ ಚಮಚ, ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಖಾರ. ಮತ್ತು ಉಪ್ಪು ಸ್ವಲ್ಪ ಹಾಕಿ ನೋಡಿಕೊಂಡು ಎಷ್ಟು ಹಾಕಬೇಕು ಅಂತ. ಮತ್ತು ನೀರು ಹಾಕಿ ಒಂದು ಚೊಂಬು ಚಿಕ್ಕದಾಗಿ, ಚಿಕ್ಕ ಚೊಂಬಲ್ಲಿ ಮತ್ತು ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದಾದಮೇಲೆ ಚೆನ್ನಾಗಿ ಕಾಯಬೇಕು. ಆದಮೇಲೆ ಎಣ್ಣೆ ಹಾಕಿ ನೋಡಿ ಕೊತ್ತಂಬರಿ ಸ್ವಲ್ಪ ಸೊಪ್ಪು ಹಾಕಿ ಮತ್ತು ಚೆನ್ನಾಗಿ ಕಾದಿದ್ದಾದಮೇಲೆ ಸಾಂಬಾರು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ, ಈರುಳ್ಳಿ, ಕರಿಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಕಿ ಮಾಡ್ಕೊಂಡಿದ್ದಾದಮೇಲೆ ಒಗ್ಗರಣೆ ಹಾಕಬೇಕು ಸಾಂಬಾರಿಗೆ. ನೋಡಿ ಏನು ಚೆನ್ನಾಗಿ ಬಂದಿದೆ ಸಾಂಬಾರು. ನೀವು ಮಾಡಿ ತಿನ್ನಿ, ಹೆಂಗಿದೆ ಅಂತ ಹೇಳಿ. ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ. ನೋಡಿ ಬೇಳೆ ಸಾಂಬಾರು ಹೇಗಿದೆ ಅಂತ ಹೇಳಿ. ಮುದ್ದೆ ಬೇಳೆ ಸಾಂಬಾರು. Thank you, bye.